ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಮುಂದುವರಿದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಅರ್ಜುನನ ಸಂದೇಶವನ್ನು ಸಂಜಯ ಹೇಳ್ತಾನೆ. ಘೋರವಾದ ಯುದ್ಧವಾಗತ್ತೆ. ಯುದ್ಧವಾದರೆ ಆ ಯುದ್ಧ, ಆ ಮಹಾಯಜ್ಞಕ್ಕೆ, ಯುದ್ಧ ಯಜ್ಞಕ್ಕೆ ಯುಧಿಷ್ಠಿರನೇ ಕರ್ತೃವಾಗಿರ್ತಾನೆ. ಲಕ್ಷಾಂತರ ಸಹಸ್ರಾರು ಕ್ಷತ್ರಿಯರು ಆಹುತಿಯಾಗ್ತಾರೆ. ಒಂದು ವೇಳೆ ಯುಧಿಷ್ಠಿರನಿಗೆ ಕೊಡಬೇಕಾದಂತಹ ಅರ್ಧ ರಾಜ್ಯವನ್ನು ನೀನೇನಾದರೂ ಕೊಡದೆ ಹೋದರೆ ಈ ಸರ್ವನಾಶವನ್ನು ಯಾರ ಕೈಲೂ ತಪ್ಪಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸ್ವಯಂ ವಾಸುದೇವ ಪಕ್ಕದಲ್ಲಿ ಇದ್ದಂತೆ, ಅವನು ಕೇಳುತ್ತಿದ್ದಂತೆಯೇ ಹೇಳ್ತಾನೆ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸು, ರಾಜಸಭೆಯಲ್ಲಿ ಎಲ್ಲರ ಎದುರುಗಡೆಯಲ್ಲಿ ಹೇಳು ಅಂತ ಹೇಳ್ತಾರೆ. ಇಷ್ಟನ್ನು ಹೇಳಿದರೂ ಕೂಡ ದುರ್ಯೋಧನನಲ್ಲಿ ಯಾವ ಬದಲಾವಣೆಯೂ ಆಗೋದಿಲ್ಲ. ಆಗ ಕೂತಿದ್ದಂತಹ ಎಲ್ಲ ರಾಜರುಗಳಿಗೂ ಕೂಡ ನಿರಾಸೆಯಾಗಿ ಅವರು ಎದ್ದು ಹೋಗ್ತಾರೆ. ಸಭೆ ಸ್ತಬ್ಧವಾಗಿ ಹೋಗ್ತದೆ. ಅಲ್ಲಿ ಧೃತರಾಷ್ಟ್ರ, ದುರ್ಯೋಧನ ಮತ್ತು ಭೀಷ್ಮ ಇವರುಗಳು ಮಾತ್ರ ಇರ್ತಾರೆ. ಆ ಸಮಯದಲ್ಲಿ ಧೃತರಾಷ್ಟ್ರ ಸಂಜಯನನ್ನು ಕೇಳ್ತಾನೆ, ಅಪ್ಪ ನನಗೊಂದು ಸಹಾಯ ಮಾಡು, ಎಲ್ಲವನ್ನೂ ಚೆನ್ನಾಗಿ ತಿಳಿದಿದ್ದೀಯ ನೀನು, ನೀನು ಸರ್ವಜ್ಞ, ನೀನು ಪ್ರತಿಯೊಂದನ್ನು ನೋಡ್ಕೊಂಡು ಬಂದಿದ್ದೀಯ. ಈಗ ಎರಡೂ ಜಾಗದಲ್ಲಿ ಇರತಕ್ಕಂತಹ ಆ ಅತಿರಥ ಮಹಾರಥರಗಳನ್ನು ತುಲನೆ ಮಾಡಿ ಪಕ್ಷಾಪಕ್ಷಗಳಲ್ಲಿ ಇರತಕ್ಕಂತಹ ಬಲಾಬಲಗಳನ್ನು ನನಗೆ ಸರಿಯಾದ ರೀತಿಯಲ್ಲಿ ವಿವರಣೆ ಮಾಡು, ನನಗೆ ಎಲ್ಲರ ವಿಚಾರವಾಗಿ ಹೇಳು ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಪದೇ ಪದೇ ನೀನು ನನಗೆ ಇದರ ಕೃಷ್ಣಾರ್ಜುನರ ಬಗ್ಗೆ, ಇವರ ಬಗ್ಗೆ, ಬಲಾಬಲಗಳ ಬಗ್ಗೆ ಹೇಳು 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 ಅಂತ ಕೇಳ್ತಾ ಇದ್ದೀಯಲ್ಲ, ನಾನು ಈಗ ನೀನು ಒಬ್ಬನೇ ಇರುವಾಗ ಅದನ್ನು ಹೇಳೋದಿಲ್ಲ. ಯಾತಕ್ಕೆ ಹೇಳೋದಿಲ್ಲ ಅಂತಂದರೆ, ನೀನು ಒಬ್ಬನೇ ಇದ್ದಾಗ ನಾನು ಹೇಳಿದೆ ಅನ್ಕೋ, ನಿನ್ನ ಮನಸ್ಸಿನಲ್ಲಿ ನಾನು ಅದನ್ನು ಉತ್ಪ್ರೇಕ್ಷೆ ಮಾಡಿ ಆಗಲಿ ಅಥವಾ ಸುಳ್ಳನ್ನಾದರೂ ಸೇರಿಸಿ ಹೇಳಿದ್ದೇನೆ ಅನ್ನೋ ಭಾವನೆ ಮೂಡಬಹುದು. ಅದೊಂದಲ್ಲದೆ ಇನ್ನೊಂದು ಅದಕ್ಕಿಂತ ಕೆಟ್ಟದಾದ ಆಗಬಹುದು. ಏನು ಅಂದರೆ, ನಿನಗೆ ಪಾಂಡವರ ಮೇಲೆ ಈರ್ಷೆ ಜಾಸ್ತಿ ಆಗಬಹುದು, ಹೊಟ್ಟೆ ಕಿಚ್ಚು ಜಾಸ್ತಿಯಾಗಿ ಬಿಡಬಹುದು. ಯಾಕೆಂದರೆ ಅವರ ಬಲ, ಅವರ ಶಕ್ತಿ, ಅವರ ಪರಾಕ್ರಮ ಆ ರೀತಿ ಇದೆ. ಆದ್ದರಿಂದ ನಾನು ನೇರವಾಗಿ ನಿನಗೆ ನೀನು ಒಬ್ಬನೇ ಇದ್ದಾಗ ಹೇಳಲಾರೆ, ನೀನು ನಿಮ್ಮ ತಂದೆ ವ್ಯಾಸರನ್ನು ಕರೆಸು, ಗಾಂಧಾರಿಯನ್ನು ಕರೆಸು, ಅವರಿಬ್ಬರ ಸಮಕ್ಷಮದಲ್ಲಿ ನಾನು ಹೇಳ್ತೀನಿ. ಯಾಕೆ ಅಂದರೆ ಅವರು ಧರ್ಮದ ವಿಚಾರವಾಗಿ ಎಲ್ಲವೂ ಗೊತ್ತಿರುವಂತಹವರು ವ್ಯಾಸರು, ಅವರಿಗೆ ಗೊತ್ತಿಲ್ಲದೆ ಇರತಕ್ಕಂತಹದ್ದು ಏನಿಲ್ಲ. ಅವರೂ ಕೂಡ ಪರಮಾತ್ಮನ ಅವತಾರವೇ ಅವರು. ಅಂತಹವರನ್ನ ಕರೆಸು. ಇನ್ನು ಗಾಂಧಾರಿ ಕೂಡ ಯಾವ ಕಾಲದಲ್ಲಿಯೂ ತನ್ನ ಮಗನನ್ನು ವಹಿಸಿಕೊಂಡು ಹೋದವಳೇ ಅಲ್ಲ. ಅವನಿಗೆ ಯಾವಾಗಲೂ ಬುದ್ಧಿ ತಿಳುವಳಿಕೆಯನ್ನು ಹೇಳಿದವಳೇ ಹೊರತು ನೀನು ಮಾಡ್ತಾ ಇರೋದು ತಪ್ಪು ಅನ್ನತಕ್ಕಂಥ ಅವನನ್ನು ಖಂಡನೆ ಮಾಡುವ ಜಾಗದಲ್ಲಿ ನೇರವಾಗಿ ಖಂಡಿಸಿದಂಥವಳು. ಗಂಡನನ್ನು ಕೂಡ ನಿನಗೇ ಬುದ್ಧಿ ಹೇಳಬೇಕು ದುರ್ಯೋಧನನಿಗಿಂತ ಮೊದಲು ಅಂತ ಹೇಳಿದಂತಹವಳು. ಹಾಗಾಗಿ ಅವಳನ್ನು ಕರೆಸು, ಅವರ ಎದುರುಗಡೆಯಲ್ಲಿ ನಾನು ಹೇಳ್ತೇನೆ ಆ ಧರ್ಮವಾದಂತಹ ವಿಚಾರವನ್ನು, ಅದು ಎಲ್ಲವನ್ನು ಕೂಡ ಯಥಾವತ್ತಾಗಿ ಅರ್ಥ ಮಾಡಿಕೊಂಡು ನಿನ್ನ ಮನಸ್ಸಿಗೆ ಹಿಡಿಯುವುದು ಅದು ಸರಿ ತಪ್ಪುಗಳನ್ನು ಹೇಳಕ್ಕೆ ಶಕ್ತಿ ಇರತಕ್ಕಂಥವರು ಅವರು. ಅವರನ್ನು ಕರೆಸು. ಅವರನ್ನು ಕರೆಸಿದರೆ ಅವರ ಎದುರುಗಡೆಯಲ್ಲಿ ನಾನು ನಿನಗೆ ಎಲ್ಲವನ್ನು ಹೇಳ್ತೇನೆ. ಮುಂದುವರೆದು ಹೇಳ್ತಾನೆ, ಅಪ್ಪ, ಈ ಅರ್ಜುನ ಕೃಷ್ಣ ಅವರನ್ನು ಸಾಮಾನ್ಯ ಅಂತ ಹೇಳ್ಕೋಬೇಡ, ಅವರು ಸಾಮಾನ್ಯ ಧನುಷ್ವಂತರಲ್ಲ, ಅವರಿಗೆ ವಿಶೇಷವಾದಂತಹ ಯುದ್ಧಶಕ್ತಿ ಇದೆ. ಯುದ್ಧ ಶಕ್ತಿಯನ್ನು ಬಿಡು, ಅವರಿಬ್ಬರೂ ಕೂಡ ಒಂದೇ ಜೀವ ಎರಡು ದೇಹವಾಗಿ ಹುಟ್ಟಿದ್ದಾರೆ ಅಷ್ಟೇ, ಕಾಣಿಸ್ಕೊಂಡಿದ್ದಾರೆ. ನರನಾರಾಯಣರವರು. ಅವರು ಶರೀರತಃ ಎರಡಾಗಿ ಹುಟ್ಟಿದರೂ ಕೂಡ, ನಾನು ಅವತ್ತೇ ಹೇಳಿದೆ ಹಿಂದೆ, ಕೃಷ್ಣ ಅವನ ತೊಡೆಯನ್ನ ಅರ್ಜುನನ ತೊಡೆಯ ಮೇಲೆ ಹಾಕಿ ಕುಳಿತುಕೊಂಡಿದ್ರು ಅಂತ ಹೇಳಿ ಅದನ್ನು ನೋಡಿದಾಗಲೇ ಅವನ ಕಾಲಿನಲ್ಲಿ ಇರತಕ್ಕಂತಹ ಊರ್ಧ್ವರೇಖೆಗಳನ್ನು ನೋಡಿ ಇವರು ಸಾಮಾನ್ಯರಲ್ಲ, ಇವರು ಮಹಾಪುರುಷರು ಅನ್ನೋದನ್ನು ನಾನು ಅವತ್ತೇ ಅರ್ಥ ಮಾಡಿಕೊಂಡೆ ಅಂತ ನಿನಗೆ ಹೇಳಿದ್ದೆ. ಅಂತಹ ಮಹಾಪುರುಷರುಗಳು ಅವರು. ಅವರಿಬ್ಬರೂ ಸಾಕ್ಷಾತ್ ಪರಬ್ರಹ್ಮರೇ, ಎರಡು ಬೇರೆ ದೇಹವಾಗಿ ಹುಟ್ಟಿದ್ದಾರಷ್ಟೇ. ಮತ್ತೆ ಆ ಕೃಷ್ಣನ ಸುದರ್ಶನ ಚಕ್ರ ಅವನ ಪಕ್ಕದಲ್ಲೇ ಇದ್ದಿತು, ಅದು ನನಗೆ ಕಾಣಿಸುತ್ತೆ, ಅದು ಕೌರವರಿಗೆ ಕಾಣಿಸೋದಿಲ್ಲ. ಅದರದ್ದು ವಿಶೇಷ ಏನು ಅಂದರೆ, ಅದು ಎಂಥ ಮಹತ್ತರವಾದಂತಹ ಚಕ್ರ ಅಂದರೆ ಕೋಟಿ ಸೂರ್ಯನನ್ನು ಸೇರಿಸಬೇಕು, ಅಷ್ಟು ಪ್ರಜ್ವಲಿಸತಕ್ಕಂತಹ ಆ ಸುದರ್ಶನ. ಆ ಸುದರ್ಶನದ ವಿಶೇಷತೆ ಅಂದರೆ ಸಮಯಕ್ಕೆ ತಕ್ಕಂತೆ ಚಿಕ್ಕದಾಗಿಯೂ ದೊಡ್ಡದಾಗಿಯೂ ಆಗಬಲ್ಲದು ಅದು. ಅದು ಕೃಷ್ಣನ ಇಚ್ಛೆಗನುಸಾರವಾಗಿ ಅದು ಸಣ್ಣದು ದೊಡ್ಡದು ಆಗ್ತಕ್ಕಂತಹದ್ದು. ಕೌರವರಿಗೆ ಈ ವಿಷಯ ತಿಳಿಯೋದಿಲ್ಲಪ್ಪ. ಪದೇ ಪದೇ ನೀನು ಹೇಳ್ತಾ ಇದ್ದೀಯಲ್ಲ, ಪಾಂಡವರ ವಿಚಾರವನ್ನು ಹೇಳು, ಇವರನ್ನ ವಿಚಾರಗಳನ್ನು ಅವರ ಪ್ರಭಾವಗಳನ್ನು ಹೇಳು ಅಂತ ಹೇಳ್ತಾ ಇದ್ದೀಯಲ್ಲ, ನಾನು ಹೇಳ್ತೇನೆ ಕೇಳು ಇವಾಗ ಅಂತ ಹೇಳಿ ಈ ಕೃಷ್ಣ ಎಂತಹವನು ಅದ್ಭುತವಾದಂತಹ ವಿಚಾರಗಳನ್ನು ಸಂಜಯನಲ್ಲಿ ವ್ಯಾಸರು ದಿವ್ಯದೃಷ್ಟಿಯನ್ನು ಕೊಡ್ತಾರೆ. ಬಹಳ ಪುಣ್ಯವಂತ ಯಾರು ಇಡೀ ಮಹಾಭಾರತದಲ್ಲಿ ಅಂದರೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಹೇಳೋದು ಮಹಾಪುಣ್ಯವಂತ ಎದುರುಗಡೆಯಲ್ಲಿದ್ದರೂ ಕಣ್ಣು ಮುಚ್ಚಿಕೊಳ್ತಾನೆ ಅರ್ಜುನ, ಆದ್ದರಿಂದ ಅರ್ಜುನನೂ ಅಲ್ಲ ಅಂತ ಹೇಳಿ ಅವನಿಗೆ ಪರಮಾತ್ಮ ದಿವ್ಯ ದರ್ಶನವನ್ನು ಕೊಟ್ಟಾಗ ಅರ್ಜುನ ಒಂದು ನಿಮಿಷಕ್ಕೆ ಕಣ್ಣು ಮುಚ್ಚಿಕೊಳ್ತಾನೆ, ಎಲ್ಲನೂ ನೋಡೋದಕ್ಕಾಗೋದಿಲ್ಲ. ಆದರೆ ಸಂಜಯ ಯುದ್ಧ ಭೂಮಿಯಲ್ಲಿಯೇ ಇಲ್ಲದೆ ದಿವ್ಯ ದೃಷ್ಟಿಯಿಂದ ಆ ಪರಮಾತ್ಮನನ್ನು ಸಂಪೂರ್ಣವಾಗಿ ತಾನು ಅನುಭವಿಸ್ತಾನೆ. ಅಂತಹ ಅವನು ಪುಣ್ಯವಂತ. ಅವನು ನೆಕ್ಸ್ಟ್ ಪುಣ್ಯವಂತ ಯಾರು ಅಂದರೆ ಧೃತರಾಷ್ಟ್ರನೇ. ಯಾಕೆಂದರೆ ಕಣ್ಣಿಲ್ಲದೆ ಹುಟ್ಟಿದಂತಹವನು ರನ್ನಿಂಗ್ ಕಾಮೆಂಟ್ರಿಯನ್ನು ಪಕ್ಕದಲ್ಲಿ ಸಂಜಯನಲ್ಲಿ ಒಂದೊಂದು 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 ಬಿಡಿಸಿ ಹೇಳ್ತಾರೆ. ಅಷ್ಟು ಅದೃಷ್ಟವಂತ ಅವನು. ಅವನ ಅದೃಷ್ಟ ಯಾತಕ್ಕೆ ಒಲಿಯಿತು ಅಂದರೆ, ಇಷ್ಟು ದಿವಸ ಅವನು ಮಾಡಿದಂತಹ ಪಾಪಕರ್ಮ ಮಗನಿಗೆ ಎಲ್ಲ ವಹಿಸಿಕೊಂಡು ಹೋದ ಕಡೆ ಕಾಲದಲ್ಲಾದರೂ ಅವನನ್ನು ಬೇಡ, ಅವನು ಭಗವಂತನನ್ನು ನೆನೆಸಿಕೋ, ನೀನು ಅವರ ವಿರುದ್ಧ ಯುದ್ಧ ಮಾಡಬೇಡ ಅಂತ ಹೇಳಿ ಒಂದು ಬಾರಿಯಾದರೂ ಖಂಡಿತವಾಗಿ ಹೇಳಿದ. ಅಂತಹ ಕೃಷ್ಣನನ್ನು ಇವನು ವರ್ಣನೆ ಮಾಡ್ತಾನೆ. ಯಾವ ರೀತಿ ಅಂದರೆ, ಏಕತೋ ವಾ ಜಗತ್ಕೃತ್ಸ್ನ ಏಕತೋ ವಾ ಜನಾರ್ದನ ಸಾರತೋ ಜಗತಕೃತ್ಸ್ನಾತ್ ಅತಿರಿಕ್ತೋ ಜನಾರ್ದನಃ. ಅಂದರೆ ಒಂದು ತಕ್ಕಡಿಯಲ್ಲಿ ಇಡೀ ವಿಶ್ವವನ್ನು ಇಟ್ಟು ಇನ್ನೊಂದು ತಕ್ಕಡಿಯಲ್ಲಿ ಕೃಷ್ಣನನ್ನೊಬ್ಬನನ್ನೇ ಇಟ್ಟರೂ ಕೂಡ ಈ ಜಗತ್ತಿಗಿಂತ ಭಾರವಾಗತಕ್ಕಂತಹ ಅವನು ಆ ಕೃಷ್ಣ ಪರಮಾತ್ಮ. ಅವನು ಅವನ ಸಮ ಯಾರೂ ಇರೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಅವರ ವಿರುದ್ಧವಾಗಿ ಯುದ್ಧಕ್ಕೆ ಹೋಗಿದ್ದೀವಲ್ಲ, ಜಯಿಸೋದಕ್ಕೆ ಸಾಧ್ಯನಾ ಅಂತ ಹೇಳ್ತಾನೆ. ಮತ್ತೆ ಯತಃ ಸತ್ಯಂ ಯಥೋ ಧರ್ಮೋ ಯಥೋ ಹ್ರೀರಾರ್ಜವಂಯುತಃ ಯಥೋ ಭವತಿ ಗೋವಿಂದ ಯತಃ ಕೃಷ್ಣೋ ತಥೋ ಜಯಃ ಅಂತ ಹೇಳಿ ಹೇಳ್ತಾನೆ. ಎಲ್ಲಿ ಸತ್ಯ, ಧರ್ಮ, ಲಜ್ಜೆ ಎಲ್ಲವೂ ಇರ್ತದೋ, ಎಲ್ಲ ಒಳ್ಳೆ ಗುಣಗಳು ಇರ್ತದೋ ಅಲ್ಲಿ ಕೃಷ್ಣ ಪರಮಾತ್ಮ ಇರ್ತಾನೆ, ಗೋವಿಂದ ಇರ್ತಾನೆ. ಎಲ್ಲಿ ಆ ಗೋವಿಂದ ಇರ್ತಾನೋ ಅಲ್ಲಿ ಜಯವಂತೂ ಗ್ಯಾರಂಟಿ ಅಂತ ಹೇಳ್ತಾನೆ. ಆ ಕೃಷ್ಣನ ಗುಣಗಳನ್ನು ನಾವೇನು ಹೇಳಿ ತೀರೋದಿಲ್ಲ. ನಾವು ಶ್ರೀರಂಗ ಗದ್ಯದಲ್ಲಿ ಕೇಳಿದ್ದೀರಿ, ಆ ರಂಗನಾಥ ಪರಮನ್ನ ಭಗವನ್ ನಾರಾಯಣನೇ ಶ್ರೀಕೃಷ್ಣ ಪರಮಾತ್ಮನಾಗಿ ಹುಟ್ಟಿರುವವನು. ಆ ಭಗವನ್ ನಾರಾಯಣನ ಗುಣಗಳನ್ನು ಹೇಳಬೇಕಾದ್ರೆ ಸೌಶೀಲ್ಯ ವಾತ್ಸಲ್ಯ ಮಾರ್ಧವ ಆರ್ಜವ ಸೌಹಾರ್ದ ಸಾಮ್ಯ ಕಾರುಣ್ಯ ಮಾಧುರ್ಯ ಗಾಂಭೀರ್ಯ ಔದಾರ್ಯ ಚಾತುರ್ಯ ಸ್ಥೈರ್ಯ ಧೈರ್ಯ ಶೌರ್ಯ ಪರಾಕ್ರಮ ಸತ್ಯಕಾಮ ಸತ್ಯ ಸಂಕಲ್ಪ ಸಕಲೇತರ ವಿಲಕ್ಷಣ ಅರ್ಥಿಕಲ್ಪಕ ಆಪತ್ಸಕ ಕಾಕುತ್ಸ್ಥ ಶ್ರೀಮನ್ನಾರಾಯಣ ಪುರುಷೋತ್ತಮ ಶ್ರೀರಂಗನಾಥ ಮಮನಾಥ ನಮೋಸ್ತುತೆ ಅಂತ ನಮಸ್ಕಾರವನ್ನು ಮಾಡ್ತಾರೆ. ಅಂತಹ ಎಲ್ಲ ಗುಣಗಳು ಇರತಕ್ಕಂತಹವನು ಅವನು ಅಂತಹ ಒಳ್ಳೆಯ ಗುಣಗಳನ್ನು ಎಲ್ಲಿ ನೋಡ್ತಾನೋ, ಅಯಸ್ಕಾಂತ ಯಾವ ರೀತಿಯಲ್ಲಿ ಕಬ್ಬಿಣವನ್ನು ಹಿಡಿಯುತ್ತೋ ಆ ರೀತಿಯಲ್ಲಿ ಅಂತಹ ಗುಣಗಳಿರತಕ್ಕಂತಹ ಒಳ್ಳೆಯ ಗುಣಗಳು, ಸದ್ಧರ್ಮ, ಸಚ್ಚರಿತ್ರೆ, ಲಜ್ಜೆ ಇರತಕ್ಕಂತಹ ಅವರ ಜೊತೆಯಲ್ಲಿ ಆ ಗೋವಿಂದ ಇರ್ತಾನೆ. ಎಲ್ಲಿ ಗೋವಿಂದ ಇರ್ತಾನೋ ಅಲ್ಲಿ ಜಯವಂತೂ ಗ್ಯಾರಂಟಿ ಅಂತ ಹೇಳಿ ಹೇಳ್ತಾನೆ. ಅವನ ಶಕ್ತಿ ಎಂತಹದ್ದು, ಪರಮಾತ್ಮನ ಶಕ್ತಿ ಎಂಥದ್ದು ಅಂದರೆ ದೃಷ್ಟಿ ಮಾತ್ರದಲ್ಲಿ ತಾನು ಎಲ್ಲವನ್ನೂ ಭಸ್ಮ ಮಾಡಿಬಿಡ್ತೀನಿ ಅಂತ ಹೇಳ್ತಾನೆ. ಇದಕ್ಕೆ ಒಂದು ಉದಾಹರಣೆಯಾಗಿ ಮುಂದೆ ಯುದ್ಧಕಾಂಡದಲ್ಲಿ ಬರುತ್ತೆ. ಯುದ್ಧದಲ್ಲಿ ಇವನನ್ನು ಯಾರು ಶಕುನಿಯ ಪುತ್ರನನ್ನು ದೂತನಾಗಿ ಕಳಿಸಿ ಧರ್ಮರಾಯನನ್ನು ತುಂಬ ಹೀಯಾಳಿಸಿ ಬರ್ತಾನೆ. ನೀನು ಭಾರಿ ಧರ್ಮಿಷ್ಠ ಧರ್ಮಿಷ್ಠ ಅಂತ ಹೇಳಿ ಬೆಕ್ಕಿನ ನ್ಯಾಯ ಇಲಿಯನ್ನು ಕೊಂದು ತಿನ್ನುವ ಕೆಲಸವನ್ನು ಮಾಡ್ತಾ ಇದ್ದೀಯ ನೀನು. ನೀನು ಏನೋ ಸಾಧನೆ ಮಾಡ್ತೀನಿ ಅಂತಿದ್ಯಲ್ಲ, ಇವಾಗ ಯುದ್ಧದ ಸಾಮೀಪ್ಯ ಬಂತು, ಯುದ್ಧವನ್ನು ಮಾಡು, ತೋರಿಸು ನೀನು ಅಂತ ಹೇಳ್ತಾನೆ. ಆಮೇಲೆ ಭೀಮನನ್ನು ದುಶ್ಯಾಸನನ ರಕ್ತವನ್ನು ಕುಡಿತೀನಿ ಅಂತ ಹೇಳಿದೆಯಲ್ಲ, ಸಮಯ ಬಂದಿದೆ, ಅದೇನು ಮಾಡ್ತೀಯಾ ತೋರಿಸು ನೀನು, ನೀನು ಮೀಸೆ ಇಲ್ಲದೆ ಇರುವ ಗಂಡಸಿದ್ದಂಗೆ ಅಂತ ಎಲ್ಲ ಅವನನ್ನು ಅವಾಚ್ಯವಾದಂತಹ ಪದಗಳಲ್ಲಿ ಅಂದು ಗಾಂಡೀವಧಾರಿಯಾದಂತಹ ಅರ್ಜುನನನ್ನು ಅಂತಾನೆ. ಆಗ ಅವನು ಕೃಷ್ಣ ಅವನಿಗೆ ಹೇಳಿ ಕಳಿಸ್ತಾನೆ, ಯುಧಿಷ್ಠಿರ ಮತ್ತು ಧನಂಜಯ ಇಬ್ಬರ ಅಪ್ಪಣೆ ಇಲ್ಲ ನನಗೆ, ಆ ಅಪ್ಪಣೆ ಕೊಟ್ಟರೆ ಭಕ್ತಪರಾಧೀನ ಭಗವಂತ, ಅವರ ಅಪ್ಪಣೆ ಕೊಟ್ಟರೆ ಕ್ಷಣ ಮಾತ್ರದಲ್ಲಿ ಹುಲ್ಲನ್ನು ಭಸ್ಮ ಮಾಡಿದಂಗೆ ನಿನ್ನ ಇಡೀ 11 ಅಕ್ಷೋಹಿಣಿ ಸೈನ್ಯವನ್ನು ಭಸ್ಮ ಮಾಡಿಬಿಡಬಲ್ಲೆ, ಹೋಗು ಹೇಳು ಹೋಗು ಅಂತ ಹೇಳಿ ಹೇಳಿ ಕಳಿಸ್ತಾನೆ ಪರಮಾತ್ಮ. ಅಂತಹ ಭಗವಂತನ ಗುಣವನ್ನು ಸಂಜಯ ವರ್ಣನೆ ಮಾಡ್ತಾನೆ. ಭಸ್ಮಂ ಕುರ್ಯಾ ಜಗದಿದಂ ಮನಸ್ಯೈವ ಜನಾರ್ದನಃ ನತು ಕೃತ್ಸ್ನಂ ಜಗಚ್ಛಕ್ತಂ ಭಸ್ಮಂ ಕುರುತ ಜನಾರ್ದನಃ. ಇಡೀ ಜಗತ್ತನ್ನು ಕ್ಷಣ ಮಾತ್ರದಲ್ಲಿ ಭಸ್ಮ ಮಾಡುವ ಶಕ್ತಿಯನ್ನು ಹೊಂದಿದ್ದಾನೆ ಆ ಜನಾರ್ದನ. ಆ ಜನಾರ್ದನನ್ನು ಯಾರಾದರೂ ಏನಾದರೂ ಮಾಡಿ ಆದೀತೆ. ಅಂತಹ ಜನಾರ್ದನನನ್ನು ವಿರುದ್ಧ ಮಾಡಿಕೊಂಡು ನಾವು ಇವಾಗ ಯುದ್ಧಕ್ಕೆ ಹೊರಟಿದ್ದೀವಿ, ಇದು ನಾವು ಗೆಲ್ಲತಕ್ಕಂತಹ ಯುದ್ಧವೇ, ಆಲೋಚನೆ ಮಾಡು ಅಂತಾನೆ. ಆಮೇಲೆ ಪೃಥಿವೀಂಚ ಅಂತರಿಕ್ಷಂಚ ದಿವಂಚ ಪುರುಷೋತ್ತಮ ವಿಚೇಷ್ಟಯತಿ ಭೂತಾತ್ಮ ಕ್ರೀಡನ್ನಿವ ಜನಾರ್ದನ.
ಭೂಮಿಯನ್ನಾಗಲಿ ಆಕಾಶವನ್ನಾಗಲಿ, ಪೃಥಿವೀಂಚ ಅಂತರಿಕ್ಷಂಚ ದಿವಂಚ ಪುರುಷೋತ್ತಮ, ಎಲ್ಲ ಲೋಕಗಳನ್ನೇ ಆಗಲಿ ಆ ಭಗವಂತ ವಿಚೇಷ್ಟಯತ ಭೂತಾತ್ಮ, ಒಂದು ಸಣ್ಣ ಹುಲ್ಲುಕಡ್ಡಿಯನ್ನು ಆಟ ಆಡಿಸಿದಂಗೆ ಆಟ ಆಡಿಸ್ಬಿಡ್ತಾನವನು. ಅದಕ್ಕೆ ನಾವು ಅವನನ್ನು ಹೇಳೋದು ಭಗವಂತ ಗೊಂಬೆಯಾಟವಯ್ಯ, ಭಗವಂತ ಆಡಿಸ್ತಕ್ಕಂತಹ ಗೊಂಬೆ ಆಟ ಇದು ನಾವು ಆಡ್ತಾ ಇರೋದು. ಎಲ್ಲರನ್ನು ಅಳ್ಳಾಡಿಸಿ ಆಟವಾಡಿಸ್ತಾನೆ. ಕ್ರೀಡನ್ನಿವ ಜನಾರ್ದನ, ಆಟವಾಡ್ತಾ ಇದ್ದಾನೋ ಅನ್ನೋ ರೀತಿಯಲ್ಲಿ ನಮ್ಮಲ್ಲಿ ಚೇಷ್ಟೆಗಳನ್ನು ಮಾಡ್ತಾನೆ. ಭೂಮಿ, ಆಕಾಶ, ಸ್ವರ್ಗಲೋಕ ಎಲ್ಲ ಲೋಕವನ್ನು ಅಲ್ಲಾಡಿಸಬಲ್ಲ ಶಕ್ತಿ ಇದೆ ಅವನಿಗೆ, ಆ ಪರಮಾತ್ಮನಿಗೆ. ಅಂತಹವನನ್ನು ನಾವು ಎದುರಿಸಿ ನಿಂತಿದ್ದೀವಾ ಇವತ್ತು ಅಂತ ಹೇಳಿ ಸಮಸ್ತ ಜಗತ್ತನ್ನೇ ಆಟವಾಡಿಸ್ತಕ್ಕಂಥವನು ಅಂತ. ಈ ಸಮಯದಲ್ಲಿ ಧರ್ಮಿಷ್ಠರಾದಂತಹ ಆ ಪಾಂಡವರ ಜೊತೆ ಸೇರಿ ನಾವು ಅದನ್ನು ಸಮಜಾಯಿಸಿ ಮಾಡಿಕೊಳ್ಳೋದನ್ನು ಬಿಟ್ಟು ಅವನ ಜೊತೆಯಲ್ಲಿ, ಅವನು ಪಾಂಡವರ ಜೊತೆಯಲ್ಲಿ ಇದ್ದಾನೆ ಅಂದರೆ ನಮ್ಮ ಪರಿಸ್ಥಿತಿಯನ್ನು ಊಹೆ ಮಾಡು ಅಂತಾನೆ. ಆಮೇಲೆ ಮುಂದೆ ಹೇಳ್ತಾನೆ, ಕಾಲಚಕ್ರಂ ಜಗಚ್ಚಕ್ರಂ ಯುಗಚಕ್ರಂಚ ಕೇಶವ ಆತ್ಮಯೋಗೇನ ಭಗವಾನ್ ಪರಿವರ್ತಯತೆ ನಿಶಂ. ಅಂದರೆ ತನ್ನ ಯೋಗ ಚಕ್ರದಿಂದ ಈ ಕಾಲಚಕ್ರವನ್ನು, ಜಗಚ್ಚಕ್ರವನ್ನು, ಎಲ್ಲವನ್ನು, ಭೂಚಕ್ರವನ್ನು ಆಟಾಡಿಸ್ತಾನೆ ಅವನು. ಅವನಿಗೆ ಹೇಗೆ ಬೇಕೋ ಹಾಗೆ ತಿರುಗಿಸ್ತಾನೆ. ಅಂತಹ ಶಕ್ತಿಯುಳ್ಳಂತಹ ಪರಮಾತ್ಮ ಅವನ ವಿರುದ್ಧವಾಗಿ ನಾವು ಇವತ್ತು ನಿಂತುಕೊಂಡಿದ್ದೇವೆ ಯುದ್ಧಕ್ಕೆ. ಕಾಲಸ್ಯ ಚ ಹಿ ಮೃತ್ಯೋಶ್ಚ ಜಂಗಮ ಸ್ಥಾವರಸ್ಯ ಚ ಈಶತೆ ಭಗವಾನೇಕಃ ಸತ್ಯಮೇತದ್ಬ್ರವೀಮಿ ಮೇ. ಎಷ್ಟು ಸುಂದರವಾಗಿ ಹೇಳ್ತಾನೆ, ಏನೇ ಹೇಳಿದರೂ ಏನು ಪ್ರಯೋಜನವಾಗೋದಿಲ್ಲ ಅದಕ್ಕೆ. ಆದರೆ ಧೃತರಾಷ್ಟ್ರ ಕೂಡ ಕೇಳಿಸಿಕೊಳ್ತಾನೆ ಕೃಷ್ಣನ ವಿಚಾರವಾಗಿ, ಇದೇ ಅವನನ್ನು ಕಾಪಾಡಿದ್ದು. ಕಡೆಯ ಕಾಲದಲ್ಲಿ ನಮ್ಮ ಮುಕುಂದ ಮಾಲೆಯಲ್ಲಿ ಹೇಳ್ತಾನೆ, ಕಡೆ ಕಾಲದಲ್ಲಿ ಗೋವಿಂದ ಅನ್ನತಕ್ಕಂಥ ಹೆಸರು ಬರೋದಿಲ್ಲ ಅಂತ ಹೇಳಿ ಬಾಯಿನಲ್ಲಿ. ಅದು ಯಾವಾಗ ನಾವು ಕಡೆಯ ಕಾಲದಲ್ಲಿ ಭಗವಂತನ ನಾಮವನ್ನು ಹೇಳ್ತೇವೆ, ಅದೇ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂತಹದ್ದು. ಹಿಂದೆ ಅಜಾಮಿಳನ ಕಥೆಯಲ್ಲಿ ಕೂಡ ನಾವು ಕೇಳಿದ್ವಿ, ಎಂಥ ದುಷ್ಟನಾದವನು ಮಕ್ಕಳಿಗೆ ತಾನು ಗೋವಿಂದ ನಾರಾಯಣ ಅಂತ ಹೆಸರಿಟ್ಟಿದ್ದ, ಸಾವಿನ ಕಾಲದಲ್ಲಿ ಮಕ್ಕಳನ್ನು ಕೂಗಿದರೆ ಪರಮಾತ್ಮ ನನ್ನನ್ನೇ ಕರೆದ ಅಂತ ಹೇಳಿ ಅಂಥ ದಯಾಳು ಕರುಣಾಳುವಾದಂತಹ ಭಗವಂತ ಬಂದು ಕಾಪಾಡ್ತಾನೆ ಅಂತ ಹೇಳಿ ಈ ಕಡೆಯ ಕಾಲದಲ್ಲಿ ಧೃತರಾಷ್ಟ್ರ ಸಂಜಯನಿಂದ ತಾನು ಮಾಡಿದ ಪಾಪಗಳನ್ನು ತೊಳ್ಕೊಳ್ತಾ ಇದ್ದಾನೆ. ಧೃತರಾಷ್ಟ್ರ, ಹೇಳ್ತೀನಿ ಕೇಳು, ಸತ್ಯವನ್ನೇ ಹೇಳ್ತೇನೆ, ಭ್ರಾಂತನಾಗಬೇಡ. ಈ ಕಾಲಕ್ಕೆ, ಮೃತ್ಯುವಿಗೆ ಮತ್ತು ಈ ಚರಾಚರಾತ್ಮಕವಾದಂತಹ ಎಲ್ಲ ಅಣುರೇಣು ತೃಣಕಾಷ್ಟಗಳಿಗೆ ಆತ್ಮದೋಪಾದಿಯಲ್ಲಿ ಇರತಕ್ಕಂತಹ ಭಗವಂತನೊಬ್ಬನೇ ಆ ನಿಯಾಮಕನಾಗಿದ್ದಾನೆ. ಅಂತಹದ್ರಲ್ಲಿ ಆ ನಿಯಾಮಕನ ವಿರುದ್ಧವೇ ನಾವು ಹೋಗ್ತಾ ಇದ್ದೀವಿ ನೋಡು. ಈ ವಿಧವಾದಂತಹ ಮಾಯೆಯಿಂದ ಜಗತ್ತನ್ನು ಭಗವಂತ ಮೋಸ ಮಾಡ್ತಾ ಇರ್ತಾನೆ. ಆ ಮಾಯೆಗೊಳಗಾಗದೆ ಸಿದ್ಧಿಯ ಸಿದ್ಧಿಗಳನ್ನು ಗಮನದಲ್ಲಿಟ್ಟುಕೊಳ್ಳದೆ, ದ್ವಂದ್ವಗಳನ್ನು ಮನಸ್ಸಿನಲ್ಲಿ ಹಚ್ಚಿಕೊಳ್ಳದೆ, ಜಿತೇಂದ್ರಿಯನಾಗಿ ಯಾವ ಮನುಷ್ಯ ಸತ್ಯಧರ್ಮನಿಷ್ಠನಾಗಿ ಇರ್ತಾನೋ ಅಂತಹವರನ್ನು ಯಾವಾಗಲೂ ಭಗವಂತ ಕೈ ಬಿಡೋದಿಲ್ಲ, ಅವರ ಜೊತೆಯಲ್ಲಿಯೇ ಇರ್ತಾನೆ ಅಂತ ಹೇಳಿ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಧೃತರಾಷ್ಟ್ರನಿಗೆ ಅಷ್ಟನ್ನೇ ಹೇಳಿದರೂ ಕೂಡ ಅವನಿಗೆ ಸಮಾಧಾನವಿಲ್ಲ. ಮುಂದುವರೆದು ಹೇಳು, ಮುಂದುವರೆದು ಹೇಳು ಅಂತಾನೆ. ಅಲ್ಲಿ ವ್ಯಾಸರು ಕೂಡ ಹೇಳ್ತಾರೆ, ಅವನ ಮನಸ್ಸಿನಲ್ಲಿ ಏನೇನು ಕೇಳಬೇಕು ಅಂತ ಇದೆಯೋ ಎಲ್ಲವನ್ನು ಹೇಳಿಬಿಡು. ಯಾಕೆ ಅಂದರೆ ಅವನ ಪರಿಸ್ಥಿತಿ ಬಹಳ ಕಷ್ಟದ ಪರಿಸ್ಥಿತಿ. ಅತ್ತ ದರಿ ಇತ್ತ ಪುಲಿ, ಈ ಕಡೆ ಮಗ, ಆ ಕಡೆಯಲ್ಲಿ ಭಗವಂತ. ದುಷ್ಟನಾದಂತಹ ಮಗನನ್ನು ಆ ಕಣ್ಣು ಮುಂದೆ ಅವನು ನಾಶವಾಗೋದನ್ನು ನೋಡೋಕ್ಕಾಗದೇನು, ಅವನನ್ನು ವಿರೋಧಿಸಿಕೊಳ್ಳೋದಕ್ಕೂ ಆಗದೇನು ಸಂಕಟ ಪಡ್ತಾ ಇರ್ತಕ್ಕಂಥ ಅವನು ಈಗ ಭಗವಂತನ ನಾಮವನ್ನು ಕೇಳ್ತಾ ಇದ್ದಾನೆ. ಅವನಿಗೆ ಇವನು ಮುಂದುವರೆದು ಆಧ್ಯಾತ್ಮಿಕವಾದಂತಹ ಬೋಧನೆಯನ್ನು ಮಾಡ್ತಾನೆ. ಆ ಸರ್ವಾತ್ಮಕನಾದಂತಹ ಆ ಭಗವಂತ ಶ್ರೀ ಮಹಾ ಕೃಷ್ಣ ಶ್ರೀ ಕೃಷ್ಣನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯಲ್ಲಪ್ಪ ನೀನು ಯಾವ ರೀತಿ ಅರ್ಥ ಮಾಡಿಕೊಂಡೆ, ಅವನು ನಿನಗೆ ಹೇಗೆ ಇಷ್ಟೊಂದು ಗೊತ್ತು, ಸಮೀಪದಲ್ಲಿ ಗೊತ್ತು ಆ ಭಗವಂತ ಅಂತ ಹೇಳಿ ಸಂಜಯನನ್ನು ಧೃತರಾಷ್ಟ್ರ ಕೇಳ್ತಾನೆ. ಎಷ್ಟು ಆಶ್ಚರ್ಯವಾಗಿ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ನಾನು ನೋಡಪ್ಪ, ನೀನು ಅರಿಯದೇ ಇರುವುದಕ್ಕೆ ಕಾರಣ ನಿನ್ನ ಅಜ್ಞಾನ, ನಾನು ಅವನನ್ನು ಅರಿಯುವುದಕ್ಕೆ ನನ್ನ ವಿಜ್ಞಾನ. ವಿಜ್ಞಾನ ಅಂದರೆ ವಿಶೇಷವಾದಂತಹ ಜ್ಞಾನ. ವಿಶೇಷವಾದ ಜ್ಞಾನ ಏನು ಅಂದರೆ, ಯಾವಾಗ ಮನುಷ್ಯ, ಇದನ್ನೇ ನಾವು ಎಲ್ಲ ಕಡೆಯಲ್ಲೂ ಹೇಳ್ಕೊಂಡೇ ಬರ್ತಾ ಇದ್ದೀವಿ, ಆದರೆ ಪ್ರಯತ್ನತಃ ನಾವು ನಮ್ಮನ್ನು ಬದಲಾಯಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು ಅನ್ನುವ ವಿಚಾರವನ್ನು ಎಲ್ಲ ಪ್ರೇಕ್ಷಕರು ಕೂಡ ಸ್ವಲ್ಪ ಗಮನ ಇಡಬೇಕು. ಪ್ರಯತ್ನತಃ ಬದಲಾವಣೆಗೆ ಏನು ಒಂದು ದಿವಸದಲ್ಲಿ ಆಗುವಂಥ ಕೆಲಸವಲ್ಲ, ಆದರೆ ಇದು ಏನು ಹನಿ ಹನಿಗೂಡಿದರೆ ಹಳ್ಳ, ಸ್ವಲ್ಪ ಸ್ವಲ್ಪ ಬದಲಾವಣೆ ಆದರೆ ಮನಸ್ಸು ನಾಳೆ ಇನ್ನೊಂದು ಸತಿ ತಪ್ಪು ಮಾಡಬೇಕಾದರೆ ಅದು ಮಾಡಬೇಡ ಅಂತ ಹೇಳಿ ಆತ್ಮಸಾಕ್ಷಿ ಹೇಳುವಂತಹ ಒಂದು ಪರಿಸ್ಥಿತಿ ತಲುಪಬೇಕು. ಆತ್ಮಸಾಕ್ಷಿಗೆ ಮೋಸ ಮಾಡುವಂತಹ ಪರಿಸ್ಥಿತಿಯನ್ನು ನಾವು ತಲುಪಬಾರದು. ಈಗ ಧೃತರಾಷ್ಟ್ರ ಮಾಡಿಕೊಳ್ತಾ ಇರೋದು ಆತ್ಮಸಾಕ್ಷಿಗೆ ಮೋಸ, ಆ ಕೆಲಸವನ್ನು ನಾವು ಮಾಡಬಾರ್ದು. ಹೇಳ್ತಾನೆ, ಪುತ್ರ ಮಿತ್ರ ಕಳತ್ರ ಎಲ್ಲರಿಗೂ ಈ ಇಹಲೋಕದ ವ್ಯಾಪಾರವನ್ನು ನಡೆಸಬೇಕು, ಆದರೆ ಅದಕ್ಕೆ ಅಂಟಿಕೊಳ್ಳದೆ ನಡೆಸಬೇಕು. ಮಾಡಬೇಕಾದ ಕರ್ತವ್ಯಗಳನ್ನು ಮಾಡಬೇಕು. ಬಂದದ್ದು ಕೃಷ್ಣಾರ್ಪಣ ಮಸ್ತು ಅನ್ಬೇಕು. ಒಳ್ಳೆಯದಾಗಲಿ ಕೆಟ್ಟದಾಗಲಿ ಆ ಎರಡೂ ಭಾವ ಎರಡನ್ನೂ ಕೂಡ, ಇವಾಗ ಫಲ ದೊರಕಿತು ಮೇಲೆ ಏರುವುದು ಬೇಡ, ಫಲ ಬರಲಿಲ್ಲ ಅದಕ್ಕೆ ಕುಗ್ಗುವುದು ಬೇಡ, ಏನೋ ಸ್ವಲ್ಪ ತೊಂದರೆ ಆಯಿತು ಏನಕ್ಕೆ ಅಂದರೆ, ಈಗ ನಾವು ಏನೇ ಕೆಲಸ ಮಾಡಿದರೂ ಫಲಾಪೇಕ್ಷೆಯಲ್ಲಿಯೇ ಮಾಡ್ತೇವೆ. ಕೃಷ್ಣ ಹೇಳಿಬಿಟ್ಟ ಸುಲಭವಾಗಿ, ಫಲಾಪೇಕ್ಷೆಯನ್ನು ಮಾಡಬೇಡ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೇ ಸಂಗೋಸ್ತ್ವಕರ್ಮಣಿ. ಅಂದರೆ ಕರ್ಮದಲ್ಲಿ ಮಾತ್ರ ನಿನಗೆ ಅಧಿಕಾರ, ಫಲಾಫಲದಲ್ಲಿ ನಿನಗೆ ಅಧಿಕಾರವಿಲ್ಲ. ಹಾಗಾಗಿ ಅಕರ್ಮಣಿಯನ್ನು ಮಾಡಬಾರದ ಕೆಲಸಗಳನ್ನು ಮಾಡಬೇಡ ಅಂತ ಹೇಳಿ ಹೇಳ್ದ. ಆದರೆ ನಮ್ಮಲ್ಲಿ ಅಧಿಕಾರ ಅಂದ ತಕ್ಷಣ ಸ್ವಲ್ಪ ಮಾನಸಿಕವಾಗಿ ನಾವು ತಪ್ಪನ್ನು ತಿಳ್ಕೊಳ್ತೀವಿ. ಅಧಿಕಾರ ಅಂದರೆ ವ್ಯಾಪ್ತಿ ಅಂತ. ಅಂದರೆ ಇವಾಗ ನೋಡಿ, ಅದು ಹೇಳಿದಾಗ ಎಷ್ಟೋ ಸತಿ ಇದಾಗುತ್ತೆ, ನಮಗೆ ಕನ್ಫ್ಯೂಷನ್ ಆಗುತ್ತೆ. ಈ ಕೆಲಸ ಮಾಡುವುದರಲ್ಲಿ ಮಾತ್ರ ನಿನಗೆ ಅಧಿಕಾರವಿದೆ, ಫಲವನ್ನು ನೀನು ಅಪೇಕ್ಷಿಸಬೇಡ ಅಂತ ಹೇಳಿ ಕೃಷ್ಣ ಹೇಳಿದ್ನಲ್ಲ, ಹೆಂಗೆ ಸರ್ ಸಾಧ್ಯ? ಈ ಪ್ರಪಂಚದಲ್ಲಿ ನಾವು ಮಾಡೋದೇ ಫಲಕ್ಕೋಸ್ಕರ, ಅಂಥದ್ರಲ್ಲಿ ಫಲವನ್ನು ನೀನು ಅಪೇಕ್ಷೆ ಮಾಡಬೇಡ ಅಂದರೆ ಕೆಲಸ ಯಾಕೆ ಮಾಡಬೇಕು ಅನ್ನೋ ಭಾವನೆ ಬರುತ್ತೆ. ಅದು ಹಾಗಲ್ಲ. ಅದರ ನಿಜವಾದ ಅರ್ಥವನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೂ ಕೂಡ ಅರ್ಥವಾಗುತ್ತೆ. ಇವಾಗ ಕೆಲಸ ಮಾಡುವುದರಲ್ಲಿ ನಿನಗೆ ಅಧಿಕಾರವಿದೆ ಅಂದರೆ, ಅಧಿಕಾರ ಅಂದರೆ ವ್ಯಾಪ್ತಿ ಅಂತ ಹೇಳಿ. ಏನಾದರೂ ಇವಾಗ JP ನಗರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ಹಾಕಬೇಕು ಅಂದರೆ ವಿಜಯನಗರದಲ್ಲಿ ಹೋಗಿ ಕೇಳಿದರೆ ಅವ್ರು ಹೇಳ್ತಾರೆ, ಇಲ್ಲ ಸರ್, ಇದು ನಮ್ಮ ಜ್ಯೂರಿಸ್ಟಿಕ್ಷನ್ ಬರೋದಿಲ್ಲ, ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ನೀವು ಹೋಗಿ ವಿಜಯನಗರದಲ್ಲಿ ಕೇಸ್ ಮಾಡಿ ಅಥವಾ JP ನಗರದಲ್ಲಿ ಮಾಡಿ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಕೆಲಸ ಮಾಡುವುದು ನನ್ನ ವ್ಯಾಪ್ತಿಯಲ್ಲಿದೆ ಅಂದರೆ ನಾನು ಏನು ಬೇಕಾದರೂ ನಾನು ಮನಸ್ಸು ಬಂದಷ್ಟು ಫುಲ್ಲು ಶಕ್ತಿಯನ್ನು ಹಾಕಿ ನಾನು ಕೆಲಸವನ್ನು ಮಾಡ್ತೇನೆ. ಆದರೆ ಫಲದಲ್ಲಿ ನನ್ನ ವ್ಯಾಪ್ತಿ ಇಲ್ಲ. ಫಲದಲ್ಲಿ ನನ್ನ ವ್ಯಾಪ್ತಿ ಇಲ್ಲ ಅಂತಂದರೆ ನನ್ನ ಹಿಡಿತದಲ್ಲಿ ಇಲ್ಲ ಅಂತ ಹೇಳಿ. ಇವಾಗ ಒಬ್ಬ ಕೃಷಿಕ ಎಲ್ಲ ಕೆಲಸವನ್ನು ಮಾಡ್ತಾನೆ, ಮಳೆಯೂ ಬರುತ್ತೆ, ಸಮಯ ಸಮಯಕ್ಕೆ ಕಳೆ ಕೀಳ್ತಾನೆ, ಆದರೆ ಅವನು ಅಪೇಕ್ಷೆ ಪಟ್ಟಷ್ಟು ಫಲ ಬಂದೇ ಬರುತ್ತಾ? ಬರಬೇಕು. ಬಂದೇ ಬರುತ್ತಾ? ಗೊತ್ತಿಲ್ಲ, ಕಡಿಮೆಯೂ ಆಗಬಹುದು. ಅಂತಹ ಸಮಯಗಳಲ್ಲಿ ನಿನಗೆ ಮಾನಸಿಕವಾದ ಖಿನ್ನತೆ ಉಂಟಾಗುತ್ತೆ, ಡಿಸಪಾಯಿಂಟ್ ಆಗ್ತೀಯಾ. ಅದು ಮಾಡಬೇಡ. ಇದು ಧರ್ಮದ ಹಾದಿ ಅಲ್ಲ. ಧರ್ಮದ ಹಾದಿ ಏನಂದರೆ ಎಲ್ಲವನ್ನೂ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಿ, ಏನೇ ಆಗಲಿ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು ಅನ್ನುವ ಭಾವನೆಯಲ್ಲಿ ನೀನು ಕೆಲಸವನ್ನು ಮಾಡಬೇಕು. ಆವಾಗ ಮಾತ್ರ ನೀನು ಪ್ರಾಪಂಚಿಕವಾದ ಕೆಲಸವನ್ನು ಬಿಟ್ಟು ಬಿಟ್ಟು ಮಾಡಬೇಕಾ ಇಲ್ಲ, ಅದು ಕರ್ಮಯೋಗ ಅಂತಲೇ ಇದಕ್ಕೆ ಹೇಳ್ತಾರೆ. ನೀನು ಮಾಡಬೇಕಾದ ಎಲ್ಲ ಕೆಲಸಗಳನ್ನು ಮಾಡು, ಅದರಲ್ಲಿ ಫಲಾಫಲಗಳಿಗೆ ಸಿದ್ಧಿಯ ಸಿದ್ಧಿಗಳಿಗೆ ದ್ವಂದ್ವವಿಲ್ಲದ ರೀತಿಯಲ್ಲಿ ಮನಸ್ಸಿನಲ್ಲಿ ಏನೇ ಆದರೂ ಕೂಡ ಭಗವಂತ ಮಾಡಿದಂಗೆ ಆಗಲಿ ಎನ್ನುವ ಭಾವನೆಯಲ್ಲಿ ನೀನು ಕೆಲಸವನ್ನು ಮಾಡಿಕೊಂಡು ಹೋಗಬೇಕು. ಅದರಲ್ಲಿ ಹೆಚ್ಚು ಫಲ ಬಂದಾಗ ಕುಣಿಯುವ ಅಗತ್ಯವಿಲ್ಲ, ಮತ್ತು ಫಲವೇ ಕಡಿಮೆ ಕಡಿಮೆ ಆದಾಗ ಅದಕ್ಕೆ ಉದಾಸೀನತೆಯಿಂದ ಆಗಲಿ ಖಿನ್ನತೆಯಿಂದ ಆಗಲಿ ಅದಕ್ಕೋಸ್ಕರ ಅಳುವಂತಹ ಪ್ರಮೇಯವೂ ಇಲ್ಲ. ಆ ರೀತಿ ಯಾವಾಗ ನೀನು ಕರ್ಮವನ್ನು ಮಾಡಿಕೊಂಡು ಹೋಗ್ತೀಯಾ ಆವಾಗ ನಿನಗೆ ಕರ್ಮಯೋಗ ಸಿದ್ಧಿಯಾಗುತ್ತದೆ. ಅಂದರೆ ಜಿತೇಂದ್ರಿಯನಾಗಿರಬೇಕು, ನೋಡಿದರೂ ನೋಡದೇ ಇರತಕ್ಕಂತಹ ಒಂದು ಶಕ್ತಿ ಬರಬೇಕು ನಿನಗೆ. ಕಷ್ಟಗಳು ನಿನ್ನ ಕಣ್ಣು ಮುಂದೆ ಹರಿದು ಹೋದರೂ ಕೂಡ ಅದು ಏನೂ ಇಲ್ಲ ಅನ್ನುವ ರೀತಿಯಲ್ಲಿ ನೀನು ಇರಬೇಕಾಗತ್ತೆ. ಈ ರೀತಿಯಲ್ಲಿ ಆತ್ಮಜ್ಞಾನವನ್ನು ಯಾರು ತಿಳ್ಕೊಳ್ತಾನೋ ಅವನಿಗೆ ಆ ಪರಮಾತ್ಮ ಬಹಳ ಸುಲಭವಾಗಿ ಸಿದ್ಧಿಯಾಗ್ತಾನೆ ಅಂತ ಹೇಳ್ತಾನೆ. ಇವನು ತ್ರೈಲೋಕ್ಯದ ಗುರು, ಅವನನ್ನು ನಾವು ವಿರೋಧ ಮಾಡಿಕೊಂಡು ಏನು ಪ್ರಯೋಜನ ಅಂತ ಹೇಳಿದಾಗ ಇನ್ನು ಎಷ್ಟು ಹೇಳಿದರೂ ಪ್ರಯೋಜನವಾಗೋದಿಲ್ಲ. ಆವಾಗ ಧೃತರಾಷ್ಟ್ರ ದುರ್ಯೋಧನನಿಗೆ ಹೇಳ್ತಾನೆ, ಮಗು, ಸಂಜಯ ಮಹಾಜ್ಞಾನಿಯಾಗಿದ್ದಾನೆ, ಅವನು ಪರಮಾತ್ಮನನ್ನು ಚೆನ್ನಾಗಿ ತಿಳಿದುಕೊಂಡಿದ್ದಾನೆ. ಆ ಕಾರಣದಿಂದ ನೀನು ನಿನ್ನ ಈ ಆಸೆಗಳನ್ನು ಬಿಟ್ಟುಬಿಡು, ಕೃಷ್ಣಾರ್ಜುನರನ್ನು ಜಯಿಸ್ತೀನಿ ಅನ್ನತಕ್ಕಂತಹ ಒಂದು ಮನೋಭಾವವನ್ನು ಬಿಟ್ಟುಬಿಡು, ಕೃಷ್ಣನನ್ನು ಶರಣಾಗು ನೀನು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ದುರ್ಯೋಧನನ ಮಾತನ್ನು ಕೇಳಿದರೆ ಎಂತಹವರಿಗೂ ಕೂಡ ಬೆಚ್ಚಿ ಬೀಳ್ತಾರೆ. ಇದುವರೆಗೂ ಇಡೀ ಒಂದು ಆ ವ್ಯಾಸರ ಅದ್ಭುತವಾದಂತಹ ಕಲೆ, ಆ ಬರೆಯತಕ್ಕಂತಹ ಕಲೆ, ಹೇಳದೇ ಇರುವ ಮಾತಿಲ್ಲ, ಹೇಳದೇ ಇರುವ ಜನ ಇಲ್ಲ. ಪ್ರತಿಯೊಬ್ಬರೂ ಹೇಳಿದರೂ ಕೂಡ ಮೂರ್ಖಂಗೆ ನೂರ್ಕಾಲ ಬುದ್ಧಿ ಹೇಳಿದೊಡೆ ಗೋರ್ಖಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ. ಅದೇ ರೀತಿಯಲ್ಲಿ ಅವನು ಎಂತಹ ಮಾತನ್ನು ಹೇಳ್ತಾನೆ ಕೇಳಿ. ಭಗವಾನ್ ದೇವಕೀ ಪುತ್ರೋ ತ್ರೈಲೋಕಾಂಶ್ಚೈವ ನಿಹನ್ಯತೆ ಪ್ರವದನ್ ಅರ್ಜುನೇನ ಸಖ್ಯಂ ನಾಹಂ ಗಚ್ಚೇದ್ಯ ಕೇಶವ. ಆ ಪರಮಾತ್ಮ ಶ್ರೀಮನ್ನಾರಾಯಣನೇ ಆಗಿದ್ದರೂ ಆ ಕೇಶವ ಮೂರು ಲೋಕವನ್ನೇ ಸುಟ್ಟು ಹಾಕುವಂತಹ ಶಕ್ತಿಯೇ ಇದ್ದರೂ ಕೂಡ ಅವನು ಅರ್ಜುನನ ಸಖ್ಯದಲ್ಲಿ ಇರತಕ್ಕಂತಹ ಕೃಷ್ಣನನ್ನು ನಾನು ಶರಣು ಹೋಗುವುದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಗಾಂಧಾರಿ ಕೂಡ ಮಗನಿಗೆ ಹೇಳಕ್ಕೆ ಪ್ರಯತ್ನ ಮಾಡ್ತಾಳೆ. ಇನ್ನು ಉಳಿದಿರತಕ್ಕಂತಹ ಒಂದೆರಡು ಕಡ್ಡಿಗಳು ಯಾವ್ದ್ಯಾವುದು, ಅದೇ ಕಾಲೋಚಿತಕ್ಕೊದಗಿದ ತೃಣವೇ ಪರ್ವತವಲ್ಲವೇ ಅನ್ನುವ ರೀತಿ ಮಾತಾಡಿ ಪ್ರಯತ್ನ ಮಾಡಿ ಬಿಟ್ಟು ಬಿಡೋಣ, ಇವನು ಕಾಲಪರವಶನಾಗಿದ್ದರೆ ಯಾರು ಕೂಡ ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ, ದುರ್ಯೋಧನ ದುರಾತ್ಮ ನೀನು, ಈರ್ಷಾಯುಕ್ತವಾದಂತಹ ಮನುಷ್ಯ, ದುರಭಿಮಾನಿ, ಮತ್ತೆ ಶ್ರೇಷ್ಠವಾದ ಪುರುಷರು ಹೇಳುವ ಒಂದು ಮಾತನ್ನು ಕೇಳದೇ ಇರುವವನು, ಜ್ಞಾನವೃದ್ಧರಾದಂತಹ ಭೀಷ್ಮ, ದ್ರೋಣ, ವಿದುರ, ನಿಮ್ಮಪ್ಪ ಇವರ ಮಾತುಗಳನ್ನು ಕೇಳಪ್ಪ. ನೀನು ನಿಸ್ಸಂದೇಹವಾಗಿ ನಿನ್ನ ತಂದೆಯನ್ನು ಪರಿತ್ಯಜಿಸಿ ಹೋಗಿ, ನೀವು ಮಾಡ್ತಾ ಇರೋ ಕೆಲಸ ಅಷ್ಟೇ, ಯಾರು ಹೇಳಿದ್ರು ಕೇಳೋದಿಲ್ಲ ಅಂದರೆ ತಂದೆಯನ್ನು ಪರಿತ್ಯಜಿಸಿ ಹೋಗ್ತಾ ಇದೀಯಾ, ಸಂತೋಷವನ್ನು ಪರಿತ್ಯಜಿಸುತ್ತಾ, ಏಕೆಂದರೆ ಮುಂದೆ ಕಟ್ಕೊಳ್ಳೋದಂಥದ್ದೇ ಕಷ್ಟ ಕಲಾಪಗಳನ್ನೇ ನಾವು ಕಟ್ಕೊಳ್ಳೋದು. ನನ್ನ ದುಃಖವನ್ನು ಜಾಸ್ತಿ ಮಾಡ್ತಾ ಭೀಮಸೇನನಿಂದ ಸಂಹಾರವಾಗೋದಕ್ಕೆ ಹೋಗ್ತಾ ಇದ್ದೀಯ. ಆ ಯಾವಾಗ ನೀನು ತೊಡೆ ಮುರಿದು ಯುದ್ಧ ಭೂಮಿಯಲ್ಲಿ ಬಿದ್ದಿರ್ತೀಯ, ಆಗ ನಿನ್ನ ತಂದೆ ಹೇಳಿದ ಮಾತುಗಳನ್ನು ಸ್ಮರಿಸ್ತೀಯ. ಅಲ್ಲಿಯವರೆಗೂ ನಿನಗೆ ಬುದ್ಧಿ ಬರೋದಿಲ್ಲ.
ನನ್ನ ಮನಸ್ಸಿಗೆ ಕಷ್ಟವನ್ನು ಕೊಡ್ತೀಯಾ, ಮನಸ್ಸಿಗೆ ದುಃಖವನ್ನು ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದೀಯಾ, ಮತ್ತು ನಿಮ್ಮಪ್ಪನಿಗೆ ಜೀವನ ಪೂರ್ತಿ ವ್ಯಥೆಯನ್ನು ಪಡುವಂತೆ ಕಡೆಗಾಲದಲ್ಲಿ ಅವನಿಗೆ ಎಳ್ಳು ನೀರನ್ನು ಹಾಕಕ್ಕೆ ಯಾರೂ ಇಲ್ಲದೇ ಇರುವ ರೀತಿಯಲ್ಲಿ ನೀನು ಹೋಗ್ತಾ ಇದ್ದೀಯಾ. ನಾನು ಹೇಳುವ ಮಾತನ್ನು ಕೇಳು, ಈಗಲಾದರೂ ಕಡೆಯ ಅವಕಾಶವನ್ನು ಉಪಯೋಗಿಸಿಕೋ ದುರಾತ್ಮ, ದುಷ್ಟಬುದ್ಧಿಯನ್ನು ಬಿಡು, ಮರೀಚಿಕೆಯನ್ನು ಹಿಡಿದು ನೀರು ಅಂತ ಹೇಳಿ ಹೋಗಬೇಡ. ಯಾವ ಕಾರಣಕ್ಕೂ ನಿನಗೆ ಪಾಂಡವರನ್ನು ಗೆಲ್ಲೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಯಥೋ ಧರ್ಮಸ್ತಥೋ ಜಯ, ಎಲ್ಲಿ ಧರ್ಮವಿರುತ್ತೋ ಅಲ್ಲಿ ಜಯ ಇರುತ್ತೆ ಅಂತ ಹೇಳ್ತಾನೆ. ಆಗ ಇನ್ನು ಯಾವಾಗ ಇವನು ಮಾತನ್ನು ಕೇಳೋದಿಲ್ಲ, ಆವಾಗ ವ್ಯಾಸರು ಧೃತರಾಷ್ಟ್ರನಿಗೆ ಹೇಳ್ತಾನೆ. ಅವನಿಗೂ ಪಾಪ ಕಷ್ಟವಾಗುತ್ತೆ, ತನ್ನ ಪುತ್ರ ಇಷ್ಟು ಕಷ್ಟಪಡ್ತಾ ಇದ್ದಾನೆ, ಅವನ ಮಾತು ಕೇಳೋದಿಲ್ಲ ಅಂತ ಹೇಳಿ, ಅಪ್ಪ ಪುತ್ರಕ, ನೀನು ನಿಜವಾಗಿಯೂ ಕೃಷ್ಣನಿಗೆ ಬಹಳ ಪ್ರಿಯನಾಗಿರುವೆ. ಯಾತಕ್ಕೆ ಪ್ರಿಯನ? ನಾನು ಹಿಂದೆ ಇದನ್ನ ವಿಚಾರವನ್ನು ಮಾತಾಡಿದ್ವಿ. ಯಾತಕ್ಕೆ ನೀನು ಪ್ರಿಯನಾಗಿರುವೆ ಅಂತ ಹೇಳ್ತಾನೆ ವ್ಯಾಸ ಅಂದರೆ, ಸಂಜಯನಂತಹ ದೂತ ಸಿಕ್ಕಿದ್ದಾನೆ ನಿನಗೆ. ಸಂಜಯನಿಂದ ತಾನು ಕೃಷ್ಣನಲ್ಲಿ ನೋಡಿದ ಎಲ್ಲ ಗುಣಗಳನ್ನು ಅನುಭವಿಸ್ತಾ ಇದ್ದಾನೆ. ಸಂಜಯನ ಆತ್ಮಜ್ಞಾನದಿಂದ ಬಂದಂತಹ ಕೃಷ್ಣ ರಸಾಯನವನ್ನು ಇವನು ಕುಡಿತಾ ಇದ್ದಾನೆ. ಹಾಗಾಗಿ ನಿಶ್ಚಯವಾಗಿಯೂ ನಿನ್ನ ಶ್ರೇಯಸ್ಸಿಗೆ ಈ ಸಂಜಯನೇ ಕಾರಣನಾಗ್ತಾನೆ. ಏನೂ ಭಯಪಡಬೇಡ, ಭಗವಂತ ತೋರಿಸಿದಂತೆ ಆಗುತ್ತೆ. ಈ ಪರತತ್ವವನ್ನು ನಿನಗೆ, ಪರತತ್ವ ಅಂದರೆ ಪರಮಾತ್ಮನ ತತ್ವವನ್ನು ತಿಳಿಸಿದಂತಹ ಸಂಜಯ ಇದ್ದಾನಲ್ಲ, ನಿಶ್ಚಯವಾಗಿಯೂ ನಿನ್ನ ಭವಸಾಗರವನ್ನು ದಾಟಿಸ್ತಕ್ಕಂತಹ ದೋಣಿಗೆ ನಾವಿಕನಾಗಿದ್ದಾನೆ ಇವನು. ಏಕಾಗ್ರಚಿತ್ತನಾಗಿ ಅವನು ಹೇಳಿರುವ ಎಲ್ಲ ಮಾತುಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡಿರು. ನೀನು ಯಾವ ಮನುಷ್ಯ ಕ್ರೋಧ ಹರ್ಷ ದರ್ಪಾದಿಗಳನ್ನು ಬಿಟ್ಟು ಜೀವನವನ್ನು ನಡೆಸ್ತಾನೋ ಅವನು ಭಗವಂತನಿಗೆ ಸಮೀಪನಾಗ್ತಾನೆ, ಅದರಲ್ಲಿ ಯಾವ ಒಂದು ಸಂದೇಹವೂ ಇಲ್ಲ. ನೀನು ಯಾವ ಕಾರಣಕ್ಕೂ ಕೂಡ ವಿಚಿತ್ರವೀರ್ಯ ಪುತ್ರ, ನಿನಗೆ ಒಳ್ಳೆಯದಾಗುತ್ತೆ. ನಾನು ಎಲ್ಲ ರೀತಿಯಲ್ಲಿಯೂ ನಿನಗೆ ಆಶೀರ್ವಾದವನ್ನು ಮಾಡ್ತೇನೆ. ನನ್ನ ದಿವ್ಯ ದೃಷ್ಟಿಯನ್ನು ನಾನು ಸಂಜಯನಿಗೆ ಕೊಡ್ತೇನೆ. ಆ ಯುದ್ಧ ಸಮಯದಲ್ಲಿ ನಡೆಯತಕ್ಕಂತಹ ಎಲ್ಲ ವಿಚಾರವನ್ನು ಕೂಡ ನೀನು ಅವನಿಂದ ತಿಳಿದುಕೋ ಅಂತ ಹೇಳಿ ವ್ಯಾಸರು ಹೇಳಿ ಹೊರಟು ಹೋಗ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.